ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಎಲ್ಲ ಕೂಡ ಅಂದ್ಕೊಂಡಾಗ ಆಗ್ತಿದೆ ಅಂತ ಅಂದ್ಕೊಂಡ್ರೆ, ಕಾಶಿಗೆ ಹೋದರೆ ಎಲ್ಲ ರೀತಿಯ ಸಮಸ್ಯೆ ಸಾಲ್ವ್ ಆಗುತ್ತೆ ಅಂದ್ಕೊಂಡ್ರೆ ಮತ್ತೊಂದು ಸಮಸ್ಯೆ ಹೇಗಲೇ ಇರ್ತದೆ. ಅವರು ಮಾಡಿದ ಪಾಪ ಕರ್ಮಗಳು ಕಾಡ್ತದೆ. ಹಾಗಾದರೆ ಏನಾಗಿದೆ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತೀರ್ಥಾಗ ಇಲ್ಲಿ ಅಪ್ಪ ಮತ್ತು ಸುಮನ ಇಬ್ಬರು ಕೂಡ ಕಾಶಿಗೆ ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಸಿಗೆ ಹಿಡಿದಿರೋ ಪದ್ಮ ಅವ್ರಿಗೆ ಒಂದು ರಿಲೀಫ್ ಸಿಗುತ್ತೆ. ತಮ್ಮ ಗಂಡ ಮತ್ತು ಸೊಸೆ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗುತ್ತೆ. ಈ ಕಡೆ ಸಾಧನ ಜಾನು ಅಂತೂ ಇವರಿಬ್ಬರು ಕಾಶಿಗೆ ಹೋಗಿದ್ದಾರೆ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ತೀರ್ಥ ಒಮ್ಮೆಲೆ ಮನೆ ಬಿಟ್ಟು ಅವರಿಬ್ಬರನ್ನ ಕರ್ಕೊಂಡು ಬರೋಕೆ ಕಾಶಿಗೆ ಹೊರಡ್ತಾರೆ. ಆದರೆ ಆಲ್ರೆಡಿ ಅಲ್ಲಿ ಕಾಶಿಯಲ್ಲಿ ಸಾಕಷ್ಟು ಅಡೆತಡೆಗಳನ್ನ ದಾಟಿ ಸುಮನ ಮತ್ತು ಮಾವ ಇಬ್ಬರು ಕೂಡ ಪೂಜೆ ಮಾಡಿ ತಮ್ಮ ಮಗುಗೆ ಮುಕ್ತಿ ಕೊಡಿಸಿ ತನ್ನ ಮಗು ಮತ್ತೆ ತನ್ನ ಮನೇಲಿ ತನ್ನ ಹೊಟ್ಟೆಲೇ ಹುಟ್ಟು ಬರಬೇಕು ಅಂತ ಕೇಳ್ಕೊಂಡಿದ್ದು ಎಲ್ಲವೂ ಕೂಡ ಆಗದ. ಜೊತೆಗೆ ಅಘೋರಿಗಳು ಬಾಬಾ ಕೂಡ ಅವ್ರಿಗೆ ಸಹಾಯ ಮಾಡಿದ್ದಾರೆ. ದುಡ್ಡನ್ನು ಕಳ್ಕೊಂಡಾಗ ಅವ್ರಿಗೆ ಆಶ್ರಯ ಕೊಡಿಸಿದ್ದಾರೆ, ಹೊಟ್ಟೆ ತುಂಬ ಊಟ ಕೊಡಿಸಿದ್ದಾರೆ. ಕೆಲವು ಆಗ್ತಾಯಿದ್ರೆ ಮತ್ತೆ ಈ ಕಡೆ ಶಿವರಾಮ ಅನ್ನೋರು ಸಿಗ್ತಾರೆ. ಅವರು ಜೀವನದಲ್ಲಿ ಜಿಗುಪ್ಸೆ ಹೊಂದಿರ್ತಾರೆ. ಮಕ್ಕಳು ಸೊಸೆಯಂದಿರಲ್ಲಿಂದ ಸಾಕಷ್ಟು ನೋವನ್ನು ಅನುಭವಿಸಿ ಕಾಶಿಗೆ ಬಂದು ಅಲ್ಲೇ ಉಳ್ಕೊಂಡಿರ್ತಾರೆ. ಜೊತೆಗೆ ಈ ಕಡೆ ಕೇಶವ ಪ್ರಸಾದ್ ಅವ್ರಿಗೂ ಕೂಡ ಇವ್ರನ್ನ ಯಾರನ್ನೂ ನಂಬೇಡ, ಇಲ್ಲೇ ಉಳ್ಕೊಂಬಿಡು, ನಮ್ಮ ಜೊತೆ ತುಂಬ ಚೆನ್ನಾಗಿರ್ಬೋದು, ಇಲ್ಲೇ ಸಾಯ್ಬೋದು, ಹಾಗೆ ಹೀಗೆ ಅಂತೆಲ್ಲ ಹೇಳಿದಾಗ ಸುಮ್ಮನೆ ತನ್ನ ಮಾವನ ಯಾಕೆ ರೀತಿ ಮಾತಾಡಿ ತಲೆ ಕೆಡಿಸ್ತಿದ್ದೀರಾ ಅಂತ ಹೇಳಿ ಮಾವನ ಕರ್ಕೊಂಡು ಹೋಗ್ಬಿಡ್ತಾಳೆ. ಆದರೆ ಹೋಗಬೇಕಾದ್ರೆ ಈ ಕಡೆ ಇಬ್ಬರು ಕೂಡ ದೂರ ದೂರ ಆಗ್ತಾರೆ. ಈ ಕಡೆ ಮಾವ ತಪ್ಪಿಸ್ಕೊಂಡ್ಬಿಡ್ತಾರೆ, ಈ ಕಡೆ ಸುಮ್ಮನ ಆ ಕಡೆ ಮಾವ ಇಬ್ಬರು ಕೂಡ ಸೊಸೆನ ಮಾವನ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಎಲ್ಲ ಜಾಗಗಳ ಕಡೆಗಳಲ್ಲೂ ಕೂಡ ಹುಡುಕ್ತಿದ್ದಾರೆ. ಈ ಕಡೆ ಬೆಳಗ್ಗೆನೇ ಆಗ್ಬಿಡುತ್ತೆ, ಬೆಳಗಿನ ಜಾವ. ಈ ಕಡೆ ಕೇಶವ ಪ್ರಸಾದ್ ಅವರಂತೂ ಅಯ್ಯೋ ನನ್ನ ಮಗು ನನ್ನ ಕೂಸು ನನಗೋಸ್ಕರ ಎಲ್ಲಿ ಕಾಯ್ಕೊಂಡು ಒದ್ದಾಡ್ತಿದ್ಯೋ ಅಂದ್ಕೊಂಡ್ರೆ ಅಷ್ಟರಲ್ಲಿ ಮತ್ತೆ ಆ ಶಿವರಾಮ ಅನ್ನೋರು ಬರ್ತಾರೆ. ನಿನ್ನ ಸೊಸೆ ಅಷ್ಟೆಲ್ಲ ಮುತ್ತಾಗಿ ಮಾತಾಡಿದ್ಲು, ಬಿಟ್ಬಿಟ್ಟು ಹೋಗ್ಬಿಟ್ಲ. ಎಲ್ಲರೂ ಕೂಡ ಹೀಗೇನೆ ಪುಣ್ಯಕ್ಷೇತ್ರ ದರ್ಶನ ಅಂತ ಅಂದ್ಕೊಂಡು ಬಂದು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಬಾ ನಿನಗೆ ಆಶ್ರಯ ಕೊಡಿಸ್ತೀನಿ ಅಂತ ಹೇಳಿ ನಾವಿಲ್ಲೇ ಇರೋದು ಒಂದು ಒಳ್ಳೆ ಬಳಗ ಆಗುತ್ತೆ. ಒಂದು 2 ತಿಂಗಳು ಇಲ್ಲಿ ದುಡಿ ಮತ್ತೆ ಇನ್ನೊಂದು 2 ಕಡೆ ಹೋಗ್ಬೋದು. 6 ತಿಂಗಳು ಇಲ್ಲೇ ನಾವು ಜೀವನ ಮಾಡ್ಬೋದು. ಈಗಲೇ ನನಗೆ ಯಾವುದೋ ರೋಗ ಇದೆ ಸತ್ತೋಗ್ಬಿಡ್ತೀನಿ ಅಂತ ಸುಳ್ಳು ಹೇಳಬೇಕಷ್ಟೇ ಅಂದಾಗ, ನೋಡು ಶಿವರಾಮ, ನಿನ್ನ ಜೀವನದ ಥರನೇ ನನ್ನ ಜೀವನ ಇಲ್ಲ. ನಿನ್ನ ಜೀವನದಲ್ಲಿ ನಿಂಗೆ ತುಂಬ ತೊಂದರೆ ಆಗಿದೆ, ನಿನ್ಗೆ ಮೋಸ ಆಗಿದೆ, ನಿನ್ನ ನಂಬಿದವರು ನಿನ್ನ ಪ್ರೀತಿಸೆಲ್ಲ ಕಷ್ಟ ಮಾಡಿದ್ದಾರೆ. ಆದರೆ ನನ್ನ ಜೀವನ ಆಗಿಲ್ಲ, ನಾನು ಇಲ್ಲಿಗೆ ಬೇಸತ್ತು ಬಂದಿಲ್ಲ, ನಮಗೆ ಕಷ್ಟ ಆಯಿತು, ಆ ಕಷ್ಟ ಕಾರ್ಪಣ್ಯಗಳನ್ನ ನೀಗಿಸ್ಕೋಬೇಕು ಅಂದರೆ ಇಲ್ಲಿ ಬಂದು ಪೂಜೆ ಮಾಡಿ ಅಂತ ಗುರುಗಳು ಹೇಳಿದರು, ಅದಕ್ಕೋಸ್ಕರ ಬಂದೆ. ನನಗೆ ಒಳ್ಳೆ ಸೊಸೆ, ಹೆಂಡತಿ, ಒಳ್ಳೆ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಇದ್ದಾರೆ. ನಾನು ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿದ್ದೀನಿ. ನನ್ನ ಸೊಸೆ ನನ್ನನ್ನು ಬಿಟ್ಟು ಹೋಗಲಿಲ್ಲ, ನನಗೆ ಮರೆಗುಳಿತನ, ಹಾಗಾಗಿ ನಾನು ಅವಳನ್ನ ಕಳ್ಕೊಂಬಿಟ್ಟೆ. ಅಲ್ಲಿ ನನ್ನ ಸೊಸೆ ನನಗೋಸ್ಕರ ಒದ್ದಾಡ್ತಿರ್ತಾಳೆ, ನಾನಿಲ್ಲಿ ನನ್ನ ಸೊಸೆಗೋಸ್ಕರ ಒದ್ದಾಡ್ತಿದ್ರೆ ಅವಳು ನನಗೋಸ್ಕರ ಹುಡುಕ್ತಿರೋ ಜಾಗ ಇಲ್ಲ. ನನ್ನ ಮಗುಗೆ ಕನ್ನಡ ಬಿಟ್ಟು ಬೇರೆ ಏನೂ ಬರಲ್ಲ. ನನ್ನ ಮಗುನ ನಾನೇ ಕರ್ಕೊಂಡು ಬಂದು ದ್ರೋಹ ಮಾಡಿಬಿಟ್ಟೆ. ಅವಳು ಎಲ್ಲ ಅಡ್ಡಾಡ್ತಿರ್ತಾಳು, ನಮ್ಮ ಮೊದಲು ನಾನು ನನ್ನ ಸೊಸೆನ ಸೇರ್ಕೋಬೇಕು ಅಂತ ಹೋಗ್ತಾರೆ. ನಂತರ ಆ ಕಡೆ ತೀರ್ಥ ಕೂಡ ಬರ್ತಾರೆ.
ಸುಮನ ಮತ್ತು ಅಪ್ಪನ ಹುಡುಕ್ತಾ ಇದ್ದರೆ ಫೈನಲಿ ಸುಮನ ಸಿಕ್ಕೇ ಬಿಡ್ತಾರೆ. ನೀರು ಒಳಗಡೆ ಜಿಗಿದು ಸುಮನ ಹತ್ರ ರೀಚ್ ಮಾಡ್ತಾರೆ. ನಂತರ ಸುಮನ ಏನೂ ಆಗಿಲ್ಲ ಅಲ್ವಾ ಅಂದಾಗ ಏನೂ ಆಗಿಲ್ಲ, ಹೇಗಿದ್ದೀರಾ ಅಂತೆಲ್ಲ ಕೇಳ್ತಿದ್ದಾರೆ. ಈ ಕಡೆ ಮಾವ ಕಳೆದೋದ್ರು ಅಂತದಾಗೆ ತೀರ್ಥಗೆ ಶಾಕ್ ಆಗುತ್ತೆ, ಅಪ್ಪ ಕಳೆದೋದ್ರ ಅಂತ, ಹೇಗೆ ಕಳೆದೋದ್ರು ಅಂತ ಎಲ್ಲ ಹೇಳಿದಾಗ ಈ ಕಡೆ ಬೈಯೋದಿಲ್ಲ ತೀರ್ಥ, ಹುಡ್ಕೋಣ, ಅದಕ್ಕೆ ಯಾಕೆ ನೀವು ಬೇಕು ಅಂತ ಕಳ್ಕೊಂಡಿಲ್ಲ ಅಲ್ವಾ, ಅಪ್ಪಂಗೆ ಮೊದಲೇ ಮರೆಗುಳಿತನ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಮನೆಯವ್ರಿಗೆ ವಿಷಯ ತಿಳಿಸೋಣ ಅಂತ ಸುಮ್ಮನೆ ಹೇಳೋದಕ್ಕೆ ಬೇಡ, ಅಮ್ಮ ಆಲ್ರೆಡಿ ಬೆಡ್ ರಿಟರ್ನ್ ಆಗಿದ್ದಾರೆ, ಮತ್ತೆ ಗಾಬರಿ ಆಗಿಬಿಡ್ತಾರೆ ಅಂದಾಗ ಇಲ್ಲ ತಿಳಿಸ್ಲೇಬೇಕು, ಮತ್ತೆ ತಪ್ಪಾಗ್ಬಿಡುತ್ತೆ ಅಂದಾಗ ಈ ಕಡೆ ಪದ್ಮ ಅವರು ಸಿಕ್ಕಿದ್ರ ಅಂದಾಗ ಸಿಕ್ಕಿದ್ರು ಅಮ್ಮ, ಆದರೆ ಅಪ್ಪ ಕಳೆದೋಗಿದ್ದಾರೆ, ನೀನೇನು ಯೋಚನೆ ಮಾಡಬೇಡ, ಹುಡುಕ್ತೀವಿ ಅಂತ ಹೇಳ್ತಿದ್ರೆ ಈ ಕಡೆ ಪದ್ಮವರು ಆತಂಕ ಮಾಡಿಕೊಂಡು ದೇವ್ರ ಮುಂದೆ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾರೆ, ದೇವ್ರನ್ನ ಕೇಳ್ಕೊತಿದ್ದಾರೆ. ಜೊತೆಗೆ ಇಲ್ಲಿ ಸುಮನ ಮತ್ತು ತೀರ್ಥ ಇಬ್ಬರು ಕೂಡ ಒಂದು ಮೈಕ್ ಹತ್ರ ಹೋಗ್ತಾರೆ. ನೋಡಿ ಸುಮನವರೇ, ಇದರಲ್ಲಿ ಕೂಗಿ ಹೇಳಿದರೆ ಯಾರು ಜನಗಳಿಗಾರು ಗೊತ್ತಾಗ್ಬೋದು, ಅಪ್ಪಂಗೂ ಕೇಳಿಸ್ಬೋದು, ಬರ್ಬೋದು, ಇಲ್ಲಿ ಇದು ಒಂದು ಆಪ್ಷನ್ ಇದೆ ತೊಗೊಳ್ಳಿ ಅಂತ ಹೇಳಿ ಮೈಕ್ ಕೊಡ್ತಾರೆ. ಆ ಕಡೆ ಶಿವರಾಮ್ ಅವರು ಕೂಡ ಇಲ್ಲಿ ಯಾರಾದರೂ ಕಳ್ತೋದ್ರೆ ಇದ್ರ ಮುಖಾಂತರ ಅನೌನ್ಸ್ ಮಾಡ್ತಾರೆ, ತಗೋಪ ನಿನ್ನ ಸೊಸೆ ಜೊತೆ ಮಾತಾಡು ಅಂತ ಕೊಡ್ತಾರೆ. ಈ ಕಡೆ ಇಬ್ಬರು ಕೂಡ ಮೈಕಲ್ಲಿ ಮಾತಾಡ್ತಿದ್ದಾರೆ, ಇಬ್ರಿಗೂ ಕೂಡ ಕೇಳಿಸ್ತಿಲ್ಲ. ನನ್ನ ಸೊಸೆ ಕಳೆದೋಗ್ಬಿಟ್ಟಿದ್ದಾಳೆ, ನಾನು ಅವಳಿಂದ ದೂರ ಆಗಿಬಿಟ್ಟಿದ್ದೀನಿ, ನನ್ನ ಮಗಳು ಥರ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಿತ್ತು ಆ ಮಗು, ಅದಕ್ಕೆ ಕನ್ನಡ ಬಿಟ್ಟರೆ ಬೇರೆ ಏನೂ ಬರಲ್ಲ, ನಾನೇ ಅವಳನ್ನ ಕರ್ಕೊಂಡು ಬಂದು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಸೊಸೆ ಏನಾದರೂ ಕಂಡ್ರೆ ದಯವಿಟ್ಟು ನನಗೆ ತಿಳಿಸಿ, ಮಗಳೇ ಎಲ್ಲೇ ಇದ್ದರೂ ನಾನು ಎಲ್ಲಿದ್ದೀನಿ ಬಾ ಅಂತಿದ್ರೆ ಈ ಕಡೆ ಮಾವ, ನೀವಿಲ್ಲದೆ ನನ್ನ ಕೈಕಾಲೇ ಆಡ್ತಿಲ್ಲ ಮಾವ, ನನ್ನ ಅಪ್ಪನ ಥರ ನೀವು ನನ್ನ ಅಪ್ಪನಾಗಿ ಎಷ್ಟು ಜೋಪಾನ ಮಾಡಿದ್ರಿ, ನಾನು ಎಷ್ಟು ಚೆಂದ ನೋಡ್ಕೊಂಡ್ರಿ, ದಯವಿಟ್ಟು ಯಾರಾದರೂ ನನ್ನ ಮಾವನ ನೋಡಿದ್ರೆ ದಯವಿಟ್ಟು ನನಗೆ ಬಂದು ತಿಳಿಸಿ, ಅವ್ರು ಕನ್ನಡದನು, ನಾವು ಕರ್ನಾಟಕದಿಂದ ಬಂದಿದ್ದೀವಿ, ಅವ್ರಿಗೆ ಮರೆಗುಳಿತನ ಇದೆ ಅಂತ ಎಲ್ಲ ಹೇಳ್ತಿದ್ದಾಳೆ. ಜೊತೆಗೆ ನನ್ನ ಮಾವನೇ ನನ್ನ ಜೀವ ಪ್ರಾಣ ಅಂತ ಎಲ್ಲ ತಿಳಿಸ್ತಿದ್ದಾರೆ. ಈ ಕಡೆ ಇಬ್ಬರು ಕೂಡ ಅನೌನ್ಸ್ ಮಾಡ್ತಾರೆ, ಯಾವುದೇ ರೀತಿ ಯೂಸ್ ಆಗ್ತಿಲ್ಲ. ನಂತರ ಪಾಪ್ಲೆಟ್ಸ್ ತೊಗೊಂಡು ಫೋಟೋದಲ್ಲಿ ತೀರ್ಥ ಸುಮ್ಮನೆ ಇಬ್ಬರು ಕೂಡ ಸೇರಿಕೊಂಡು ಪ್ರತಿ ಗೋಡೆ ಗೋಡೆ ಮಗಳ ಮೇಲೆ ತನ್ನ ಅಪ್ಪನ ಫೋಟೋನ ಅಂಟಿಸ್ತಿದ್ದಾರೆ. ಜೊತೆಗೆ ಎಲ್ಲರ ಹತ್ರ ಹೋಗಿ ಕೂಡ ತನ್ನ ತಂದೆ ಫೋಟೋನ ತೋರಿಸಿ ನೋಡಿದ್ರ ನೋಡಿದ್ರ ಅಂತ ಕೇಳ್ತಿದ್ರೆ. ಅಷ್ಟರಲ್ಲಿ ಈ ಕಡೆ ಕೇಶವ ಪ್ರಸಾದ್ ಅವ್ರನ್ನ ಯಾರೋ ಬಂದಿದ್ದೆ ಅವ್ರನ್ನ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಸುಮ್ಮನೆ ಅದನ್ನು ನೋಡೇ ಬಿಡ್ತಾಳೆ. ಮಾವ ಅಂತ ಹೋಗಿ ಹಿಡ್ಕೊಳ್ಳೋಕೆ ಹೋದರೆ ಅಲ್ಲಿ ಅವ್ರನ್ನ ಒದ್ದು ದೂಡ್ ಬಿಡ್ತಾರೆ. ಈ ಕಡೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಬಾಬಾ ಬಂದಿದ್ದೆ, ಮುಟ್ಟು ನೋಡಿ ಶಕ್ತಿನ ತುಂಬಿ ನಿನ್ನಿಂದ ಸಾಧ್ಯ ಆಗುತ್ತೆ, ಹೋಗಿ ನಿನ್ನ ಮಾವನ್ನ ಕಾಪಾಡ್ಕೊ ಅಂತ ಹೇಳ್ತಾರೆ. ದುಣ್ಣ ಇಟ್ಕೊಂಡು ರೌಡಿಗಳ ಜೊತೆ ಗುದ್ದಾಡಿ ಹೋರಾಡಿ ತನ್ನ ಮಾವನ್ನ ಬದುಕಿಸ್ಕೊಂಡೇ ಬಿಡ್ತಾಳೆ. ಅಷ್ಟರಲ್ಲಿ ತೀರ್ಥ ಕೂಡ ಬರ್ತಾರೆ. ಮೂವರು ಕೂಡ ಒಂದು ಕಡೆ ಕುತ್ಕೋತಾರೆ. ಮಾವ ನಿಮ್ಗೇನೂ ಆಗಿಲ್ಲ ಅಲ್ವಾ ಅಂತ. ಅಯ್ಯೋ ಮಗಳೇ, ನೀನು ಹೋರಾಡಿ ನನ್ನ ಜೊತೆ ನನಗೋಸ್ಕರ ಹೋರಾಡಿರೋದು ನಿನಗೆ ಕೇಳಬೇಕು, ನನ್ನನ್ನು ಕೇಳ್ತಿದ್ಯಲ್ಲ ಅಂದಾಗ, ಮಾವ ಎಲ್ಲಿ ಹೋಗ್ಬಿಟ್ಟಿದ್ರಿ ನೀವು ಅಂದಾಗ ತಪ್ಪಿಸ್ಕೊಂಡ್ಬಿಟ್ಟೆ ಮಗಳೇ, ನಿನಗೋಸ್ಕರ ನಾನು ಎಷ್ಟು ಒದ್ದಾಡ್ಬಿಟ್ಟೆ ಗೊತ್ತಾ ಅಂತ ಹೇಳ್ತಿದ್ರೆ, ಅಪ್ಪ ನೀವು ಈ ರೀತಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹಠ ಮಾಡಿದ್ರೆ ನಾನು ಬರ್ತಿದ್ದೆ ಅಲ್ವಾ, ನಾನೇನೋ ಸುಮ್ಮನೆ ಇರ್ಬೋದು ಅಂತ ಅಂದ್ಕೊಂಡು ಇನ್ನೊಂದು ವಾರ ಅಂತ ಹೇಳಿದೆ ಅಂದಾಗ ನೀನು ಮಾತಾಡಬೇಡ ಕಣೋ, ಏನು ಅನ್ಕೊಂಬಿಡಿದ್ಯಾ, ನೀನು ನಾನು ಪತ್ರ ಬರೆದಿಟ್ಟು ಬಂದಿದ್ದೆ ಅಲ್ವಾ, ನೀವೆಲ್ಲ ಯಾಕೆ ಗಾಬರಿ ಆಗಬೇಕು ಅಂದ. ಅಮ್ಮ ಎಷ್ಟು ಗಾಬರಿ ಆಗಿದ್ರು ಗೊತ್ತಾ ಅಂದಾಗ, ಯಾಕೆ ನಿಮ್ಮಮ್ಮ ಮಾತ್ರೆನೇ ತೊಗೊಂಡಿಲ್ವಾ ಅಂತ ರೇಗ್ತಿದ್ದಾರೆ. ಅದು ಅಮ್ಮ ಮಾತ್ರೆ ತೊಗೊಂಡಿದ್ರು, ಆದರೆ ನಿಮ್ಮ ಬರ್ದಿದ್ದ ಶೀಟಲ್ಲಿ ಇರಲಿಲ್ಲ. ಆ ನಂತರ ದೀಕ್ಷಾ ಬಂದು ನಮ್ಗೆ ಆ ಚೀಟಿ ಕೊಟ್ಟಿದ್ದು, ಇಲ್ಲಾಂದರೆ ನೀವು ಎಲ್ಲಿ ಹೋಗಿದ್ರೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ತಕ್ಷಣ ಗೊತ್ತಾಗ್ತಿದ್ದಾಗೆ ಇಲ್ಲಿಗೆ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ, ನೀವು ಮಾಡಿದ ಸರಿನಪ್ಪ, ಎಲ್ಲ ಕೂಡ ಎಷ್ಟು ಗಾಬರಿ ಬಿದ್ದಿದ್ರು ಗೊತ್ತಾ ಅಂದಾಗ, ಹೌದೌದು ನಿಮಗೆ ನಿಮ್ಮದೇ ಹೆಚ್ಚಲ್ವಾ, ನನ್ನ ಸೊಸೆಗೆ ಈ ರೀತಿ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನೀನು ಬಂದುಬಿಡ್ತಿದ್ಯಾ, ನಿನಗೆ ಹೆಂಡ್ತಿಗಂತ ನಿನ್ನ ಕೆಲಸನೇ ಮುಖ್ಯ ಅಂತ ಹೇಳ್ತಿದ್ದಾರೆ. ಏನಪ್ಪ ಏನು ಅಂದ್ಕೊಂಡಿದ್ರ, ನನಗೆ ಸುಮ್ಮನೆ ಅವರು ಎಷ್ಟು ಜೀವ ಎಷ್ಟು ಪ್ರಾಣ ಅಂತ ನಿಮಗೆ ಗೊತ್ತಿಲ್ಲ, ನನ್ನ ಕೆಲಸಕ್ಕಿಂತ ಅವರೇ ಮುಖ್ಯ, ಅವ್ರು ಇಲ್ಲದೆ ನಾನು ಇರೋದೇ ಇಲ್ಲ. ಆದರೆ ನಿಮಗೇನು ಗೊತ್ತು ನಾನು ಸುಮ್ಮನೆ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ರೆ ಗೊತ್ತಾಗ್ತದೆ. ನಾವು ಮಾತ್ರ ನಿಮ್ಮ ಬಗ್ಗೆ ಯೋಚನೆ ಮಾಡಬೇಕಂತ, ಇವ್ರು ಯಾರೂ ನಮ್ಮ ಬಗ್ಗೆ ಯೋಚನೆ ಮಾಡಲ್ಲಂತೆ. ನಾವು ಇವ್ರ ಬಗ್ಗೆ ಯೋಚನೆ ಮಾಡಿ ನನ್ನ ಸೊಸೆಗೆ ತೊಂದರೆ ಆದರೂ ಸುಮ್ಮನಿದ್ದು ಬಿಡಬೇಕು. ನಿಮಗೆಲ್ಲ ನಿಮ್ಮ ಸ್ವಾರ್ಥದ ಬಗ್ಗೆನೇ ಯೋಚನೆ ಮಾಡಿಬಿಡ್ರಿ. ಈ ಮಗು ಎಷ್ಟೆಲ್ಲ ಬಂದು ಕೇಳ್ಕೊಂತು, ನಾನು ಕೇಳ್ಕೊಂಡೆ, ಆದರೆ ಎಲ್ಲ ನೀವು ಏನು ಹೇಳಿದ್ರಿ ಎಲ್ಲ ನಿಮಗೆ ನಿಮ್ಮದೇ ಕೆಲಸ ಹೆಚ್ಚಾಗೋಯ್ತಲ್ವ ಅಂತ ಜೋರು ಮಾಡಿ ಮಾತಾಡ್ತಿದ್ದಾರೆ. ಈ ಕಡೆ ಸುಮ್ಮನೆ ಯಾಕೆ ಮಾವ, ನಾನು ಮೊದಲೇ ಹೇಳಿದ್ದೆ ಅಲ್ವಾ ಫೋನ್ ಮಾಡಿ ತಿಳಿಸೋಣ ಅಂತ, ಆಗ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ ಅಂದಾಗ ಯಾಕೆ ರೇಗ್ತಿದ್ರ, ತಪ್ಪು ಮಾಡಿದ್ದೀವಿ ಅಲ್ವಾ ಅಂದಾಗ, ನೀನು ಸುಮ್ಮನಿರಮ್ಮ, ನಿಂಗೆ ಗೊತ್ತಾಗಲ್ಲ, ನಾನು ರೇಗ್ದಾಗ ಅವನು ಕೋಪ ಇರುತ್ತೆ, ತಣ್ಣಗಾಗ್ಬಿಡ್ತಾನೆ, ನಾನು ಸುಮ್ಮನೆ ಆಗಿಬಿಟ್ರೆ ಜೋರಾಗಿ ಮಾತಾಡ್ಬಿಡ್ತಾನೆ ಅಂದಾಗ ಈ ಕಡೆ ಸುಮ್ಮನಾಗೂ ಕೂಡ ಗೊತ್ತಾಗುತ್ತೆ. ಈ ಕಡೆ ಏನು ಸೊಸೆ ಮತ್ತು ಮಾವ ಏನೋ ಮಾತಾಡ್ಕೊತಿದ್ರ ಅಂದಾಗ, ಏನಿಲ್ಲ ನೀವು ಮಾವಂಗೆ ಬೈಬೇಡಿ, ಯಾಕೆ ಮಾವನ ಬೈತಿದ್ರ, ಸುಮ್ಮನೆ ಇರಿ ಅಂತ ಹೇಳ್ತಿದ್ದಾರೆ. ಹೀಗೆ ಇಬ್ಬರು ಮೂವರು ಕೂಡ ಮಾತಾಡ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಶಿವರಾಮ ಅವರು ಬರ್ತಾರೆ. ಕೇಶವ ಪ್ರಸಾದ್ ಅಂತ ಹೇಳಿ ಶಿವರಾಮ ಅಂತ ಹೇಳಿ ಹೋಗ್ತಾರೆ. ನೀನು ಹೇಳಿದ ನಿಜ, ನನ್ನ ಜೀವನನೇ ಬೇರೆ, ನಿನ್ನ ಬದುಕೆ ಬೇರೆ, ನಾನು ಪಾಪ ಮಾಡಿದ್ದೀನಿ, ಆದರೆ ನೀನು ತುಂಬಾ ಪುಣ್ಯ ಮಾಡಿದೆ, ಮುತ್ತಿನಂಥ ಮಗಳ ಥರ ಇರೋ ಸೊಸೆ, ಮಗ, ಮಕ್ಕಳು, ಹೆಂಡತಿ ಇಂಥವ್ರನ್ನ ಕುಟುಂಬ ಪಡೆಯೋದಕ್ಕೆ ನೀನು ತುಂಬಾ ಪುಣ್ಯ ಮಾಡಿದ್ಯಾ, ನಿನ್ನ ಜೀವನ ಚೆನ್ನಾಗಿರಲಿ ಅಂತ ಹೇಳಿ ಹಾರೈಸಿ ಹೋಗ್ತಾರೆ. ನಂತರ ಈ ಕಡೆ ಇದಕ್ಕೆಲ್ಲ ಕಾರಣ ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಆ ಒಂದು ಸ್ತ್ರೀ ಹತ್ಯೆ. ಗುರುಗಳು ಕೂಡ ಹೇಳಿದರು, ಆ ಪಾಪಕರ್ಮ ನಮ್ಮನ್ನ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ಈ ಕಡೆ ತೀರ್ಥ ಅವರು, ಅಪ್ಪ ದಯವಿಟ್ಟು ಆ ವಿಷಯ ಯಾಕೆ ಮಾತಾಡ್ತಿದ್ರ ಅಂದಾಗ ಏನು ಸ್ತ್ರೀ ಹತ್ಯೆ ಅಂತ ಕೇಳ್ತಿದ್ದಾಳೆ ಸುಮ್ಮನೆ. ಅಯ್ಯೋ ಸುಮ್ಮನೆ ಅವರೇ, ದಯವಿಟ್ಟು ಆ ವಿಷಯ ಹೇಳಬೇಡಿ ಅಪ್ಪ, ನಾವು ಹೇಗಪ್ಪ ಕಾರಣ ಆಗ್ತೀವಿ, ಅದು ನಮ್ಮಿಂದಾನೇ ಆಗಿಲ್ಲ ಅಂದಮೇಲೆ ನೀವ್ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ, ಸುಮ್ಮನಿರಿ ಅಂದಾಗ ಯಾವ ಹತ್ಯೆ ಮಾಡಿದ್ದೀವಿ ನಾವು ಅಂತ ಕೇಳ್ತಿದ್ದಾನೆ. ಏನೋ ಹೇಳ್ತಿದ್ಯಾ ನೀನು, ಹತ್ಯೆ ಅಂದರೆ ಹತ್ಯೆನೇ ಆಗಬೇಕಾ, ಇದು ಹತ್ಯೆ ಅಷ್ಟೇ ಮಹಾಪಾಪ, ಒಂದು ಹೆಣ್ಮಗಳು ಸಾವು ಕಾರಣ ಆಗಿದೆ ನಮ್ಮನೆ, ಅದು ಗೊತ್ತದೆ ಅಲ್ವಾ, ಆಲೋಚನೆ ಮಾಡು, ಮನ್ಸಿಟ್ಕೊಂಡು ಹೇಳು ಕಾರಣ ಆಗಿಲ್ಲ ಅಂತ. ಆ ಪಾಪಕರ್ಮ ನಮ್ಮನ್ನ ಬಿಡದೇ ಇರುತ್ತಾ, ಖಂಡಿತ ಅದು ನಮ್ಮನ್ನ ಕಾಡ್ತಿದೆ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ಈ ಕಡೆ ಏನಿರ್ಬೋದು ಅಂತ ಸುಮ್ಮನೆ ಶಾಕ್ ಆಗ್ತಿದ್ರೆ ಆ ಕಡೆ ಪದ್ಮವ್ರು ಕೂಡ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ಅವ್ರಿಗೆ ಸೇಫ್ ಆಗಿದ್ದಾರೆ ಅನ್ನೋ ವಿಷಯ ಮುಟ್ಟತ್ತೆ. ನಂತರ ದೇವ್ರೆ, ನನ್ನ ಗಂಡ ಮೊದಲೇ ತುಂಬಾ ಯೋಚನೆ ಮಾಡ್ತಿದ್ದಾರೆ, ದಯವಿಟ್ಟು ಈ ಆಲೋಚನೆಯೂ ಕೂಡ ಮತ್ತೆ ಕೊಡಬೇಡ ಅವ್ರಿಗೆ, ನಮ್ಮಿಂದ ಒಂದು ತಪ್ಪಾಗಿದೆ, ಆ ಒಂದು ಪಾಪ ಎಷ್ಟು ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು, ಆ ಒಂದು ಮುಚ್ಚೋಗಿರೋ ಬೂದಿ ಅಂತ ಅಂದ್ಕೊಂಡಿದ್ದೀವಿ, ಅದರೊಳಗೆ ಇನ್ನೂ ಕೆಂಡ ಇದೆ ಅಂತ ಹೇಳ್ತಿದ್ಯಾ. ಅದೇನಾದ್ರು ಜ್ವಾಲೆ ಆದರೆ ಅದು ಎಲ್ಲರನ್ನ ಕೂಡ ಸುಟ್ಟಾಕ್ಬಿಡುತ್ತೆ. ಯಾರನ್ನ ಏನೇನು ಮಾಡುತ್ತೆ ಅನ್ನೋದೇ ಗೊತ್ತಿಲ್ಲ. ದಯವಿಟ್ಟು ದೇವ್ರೆ, ಯಾವುದೇ ಕಾರಣಕ್ಕೂ ಅಂತ ಅನಾಹುತನ ಘಟಿಸುವ ಹಾಗೆ ಮಾಡಬೇಡ. ನಿನ್ನ ಹತ್ರ ದಯಮಾಡಿ ಕೇಳ್ಕೊತಾ ಇದ್ದೀವಿ, ಒಳ್ಳೇದು ಮಾಡು ದೇವ್ರೆ ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ ಈ ಕಡೆ ಪದ್ಮ ಅವರು ಕೂಡ. ಹಾಗಿದ್ರೆ ಏನಿದು, ಗುರುಗಳು ಕೂಡ ಹೇಳಿದರು ಸ್ತ್ರೀ ಹತ್ಯಾ ದೋಷ ಇದೆ ಅಂತ. ಜೊತೆಗೆ ಯಾವುದೋ ಹುಡುಗಿ ನೇಣು ಹಾಕ್ಕೊಂಡು ಸತ್ತು ಹೋಗಿದ್ದಾರೆ, ಅದಕ್ಕೆ ಕಾರಣ ಕೇಶವ ಪ್ರಸಾದ್ ಅವರ ಮನೆತನ. ಈ ಕಡೆಗೆ ತೀರ್ಥ ಹಾಗೂ ಗೊತ್ತು ಅದೇನು ಅಂತ. ಹಾಗಿದ್ರೆ ಯಾವ ಒಂದು ಹೆಣ್ಣಿನ ಸಾವಿಗೆ ಈ ಮನೆ ಕಾರಣ ಆಗಿದೆ, ಆ ಕಾರಣ ಆದವ್ರು ಯಾರು, ಯಾಕೆ ಇದರ ಹಿಂದೆ ಸಾಧನ ಕೈವಾಡ ಇದೆಯಾ, ಅಥವಾ ಆ ಹೆಣ್ಣಿನ ಸಾವಿಗೆ ಈ ಮನೆ ಕಾರಣ ಆಗಿರೋದ್ರಿಂದನೇ ಸಾಧನ ಈ ಮನೆಗೆ ಮದುವೆ ಆಗಿ ಬಂದು ಸೇಡ್ ತೀರಿಸ್ಕೋತಿದ್ದಾಳೆ ಅನ್ನೋ ರೀತಿ ಕತೆ ಏನಾದರೂ ಟ್ವಿಸ್ಟ್ ಆಗತ್ತಾ? ಯಾವ ರೀತಿ ಇದೆ, ಯಾವ ರೀತಿ ಟ್ವಿಸ್ಟ್ ಕೊಡ್ತಾ ಇದೆ ಆ ಕತೆ ಏನು, ಆ ಕತೆ ರಿವೀಲ್ ಆಗೋದು ಯಾವಾಗ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು.